ಯೋಗಿಯಾಗಿಹರು ಅಮೃತ ತನಯ ವಿಶ್ವನಾಥರು. ಶಾಲೆಯ ಮುಖ್ಯ ಗುರುಗಳಿವರು ಪ್ರಾಮಾಣಿಕ ದಕ್ಷ ಆಡಳಿತಗಾರರು. ಶಾಲೆಯ ಮುಖ್ಯ ಗುರುಗಳು ಪ್ರಾಮಾಣಿಕ ದಕ್ಷ ಆಡಳಿತಗಾರರು. ನಮ್ಮ ಶಾಲೆಯ ಯಜಮಾನ ಕಿಂಚಿತ್ತೂ ಇಲ್ಲ ದುರಭಿಮಾನ. ನಮ್ಮ ಶಾಲೆಯ ಯಜಮಾನ ಕಿಂಚಿತ್ತೂ ಇಲ್ಲ ದುರಭಿಮಾನ. ಶಾಂತ ಚಿತ್ತದ ಶುದ್ಧ ಸ್ವಭಾವ ಏನೆಂದು ಮಾಡಲಿ ಗುಣಗಾನ. ಶಾಂತ ಚಿತ್ತದ ಶುದ್ಧ ಸ್ವಭಾವ ಏನೆಂದು ಮಾಡಲಿ ಗುಣಗಾನ. ಶಾಲೆಯೇ ಇವರಿಗೆ ದೇವಾಲಯ, ಮಕ್ಕಳ ಪ್ರಗತಿಯೇ ಪೂಜನೀಯ. ಶಾಲೆಯೇ ಇವರಿಗೆ ದೇವಾಲಯ, ಮಕ್ಕಳ ಪ್ರಗತಿಯೇ ಪೂಜನೀಯ. ಪ್ರತಿ ಮಗುವಿನೆಡೆ ಇವರ ಗಮನ, ಶಿಕ್ಷಕರ ಮೇಲಂತೂ ಸದಾ ನಯನ. ಪ್ರತಿ ಮಗುವಿನೆಡೆ ಇವರ ಗಮನ, ಶಿಕ್ಷಕರ ಮೇಲಂತೂ ಸದಾ ನಯನ. ವೃತ್ತಿ ಕುರಿತು ಅಪಾರ ಗೌರವ, ಶಿಸ್ತು ಸಮಯ ಪ್ರಜ್ಞೆಯ ಆಗರ. ವೃತ್ತಿ ಕುರಿತು ಅಪಾರ ಗೌರವ, ಶಿಸ್ತು ಸಮಯ ಪ್ರಜ್ಞೆಯ ಆಗರ. ಜ್ಞಾನ ವಿಜ್ಞಾನದಿ ತುಂಬಿದ ಭಂಡಾರ, ವೃತ್ತಿ ಬದುಕಿಂದು ಸ ಆಯಿತು ಸಾಕಾರ. ಜ್ಞಾನ ವಿಜ್ಞಾನದಿ ತುಂಬಿದ ಭಂಡಾರ, ವೃತ್ತಿ ಬದುಕಿಂದು ಆಯಿತು ಸಾಕಾರ. ಅರವತ್ತರಲ್ಲಿಯೂ ಬತ್ತದ ಉಲ್ಲಾಸ, ಕಾರ್ಯದಕ್ಷತೆ ಬೀರುತಿಹುದು ತೇಜಸ. ಅರವತ್ತರಲ್ಲಿಯೂ ಬತ್ತದ ಉಲ್ಲಾಸ, ಕಾರ್ಯದಕ್ಷತೆ ಬೀರುತಿಹುದು ತೇಜಸ. ಗೊತ್ತಿಲ್ಲ ಇವರಿಗೆ ಸುಸ್ತು ಆಯಾಸ, ಕಾಯಕವೇ ಇವರ ಪಾಲಿಗೆ ಕೈಲಾಸ. ಗೊತ್ತಿಲ್ಲ ಇವರಿಗೆ ಸುಸ್ತು ಆಯಾಸ, ಕಾಯಕವೇ ಇವರ ಪಾಲಿಗೆ ಕೈಲಾಸ. ಮುಗುಳ್ನಗು ಮಂದಹಾಸ ಮಿತಭಾಷಿ, ಆಟ ಪಾಠ ಆಡಳಿತದಿ ಸವ್ಯಸಾಚಿ. ಮುಗುಳ್ನಗು ಮಂದಹಾಸ ಮಿತಭಾಷಿ, ಆಟ ಪಾಠ ಆಡಳಿತದಿ ಸವ್ಯಸಾಚಿ. ನಡೆ ನುಡಿ ವ್ಯಕ್ತಿತ್ವ ಶುಭ್ರ ಶುಚಿ, ಶಿಕ್ಷಣ ಕ್ಷೇತ್ರದಲ್ಲಿಹುದು ಅಭಿರುಚಿ. ನಡೆ ನುಡಿ ವ್ಯಕ್ತಿತ್ವ ಶುಭ್ರ ಶುಚಿ, ಶಿಕ್ಷಣ ಕ್ಷೇತ್ರದಲ್ಲಿಹುದು ಅಭಿರುಚಿ. ನಿವೃತ್ತಿ ಜೀವನ ನಿಶ್ಚಿಂತವಿರಲಿ, ಸುಖ ಶಾಂತಿ ನೆಮ್ಮದಿ ಸಿಗಲಿ. ನಿವೃತ್ತಿ ಜೀವನ ನಿಶ್ಚಿಂತವಾಗಿರಲಿ, ಸುಖ ಶಾಂತಿ ನೆಮ್ಮದಿ ಸಿಗಲಿ. ಆಯುರ್ ಆರೋಗ್ಯ ವೃದ್ಧಿಸಲಿ, ಸದಾ ನಗು ನಗುತ್ತಾ ಬಾಳಿರಿ. ಆಯುರ್ ಆರೋಗ್ಯ ವೃದ್ಧಿಸಲಿ, ಸದಾ ನಗು ನಗುತ್ತಾ ಬಾಳಿರಿ. ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಕುರಿತು.